ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ರಾಜ್ಯದಲ್ಲಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಬಹಳ ಪ್ರಶ್ನೆಗಳನ್ನು ಕೇಳಿದ್ರಿ. ಯಾವಾಗ ನೇಮಕಾತಿ ಆರಂಭವಾಗುತ್ತೆ ಆ್ಯಂಡ್ ನೇಮಕಾತಿಗೆ ಸಂಬಂಧಪಟ್ಟಾಗೆ ಏನಾದರೂ ಮಾಹಿತಿ ಇದೆಯಾ ಅಂತ. ಈಗಾಗಲೇ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರು ಹೇಳಿದರು, ಒಟ್ಟು ಒಂದು ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಆಗಲಿದೆ ಅಂತ. ಈ ಹಿಂದೆ ಆರ್ಥಿಕ ಇಲಾಖೆಗೆ ಅನುಮೋದನೆ ಕೂಡ ಸಿಕ್ಕಿದೆ, ಹುದ್ದೆಗಳ ನೇಮಕಾತಿಗೆ ಭರ್ತಿಗೆ ಇನ್ನೇನು ಚಾಲನೆ ಕೊಡಬೇಕಂತ ಹೇಳಿದರು. ಅಷ್ಟರಲ್ಲೇ ಒಳ ಮೀಸಲಾತಿಯ ವರದಿಯ ಒಂದು ಸಲ್ಲಿಕೆ ವಿಚಾರಕ್ಕೆ ಕುರಿತಾಗಿ ಡಿಲೇ ಆಯಿತು. ಬಟ್ ಈಗ ಸದ್ಯಕ್ಕೆ ಬಹಳ ಶಾಲಾ ಕಾಲೇಜು ಕಾಲೇ ವಿಶೇಷವಾಗಿ ಶಾಲೆಗಳಲ್ಲಿ ಎಷ್ಟೆಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇದೆ ಆ್ಯಂಡ್ ಯಾವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಾಗೆ ಎಷ್ಟು ಶಿಕ್ಷಕರ ಒಂದು ಕೊರತೆ ಇದೆ ಅನ್ನೋದು ಒಂದು ವಿಸ್ತೃತವಾದಂಥ ಮಾಹಿತಿ ಇದೆ. ಹಾಗೆ ನೋಟಿಫಿಕೇಷನ್ ಆದರೆ ಹೆಚ್ಚು ಯಾವ ಒಂದು ಹುದ್ದೆಗಳಿಗೆ ಆಗ್ಬೋದು, ಯಾವ ವಿಷಯಗಳ ಒಂದು ಶಿಕ್ಷಕರಿಗೆ ಸಂಬಂಧಪಟ್ಟಾಗೆ. ಹಾಗೆ ಕಲ್ಯಾಣ karnataka ಭಾಗಕ್ಕೆ ಸಂಬಂಧಪಟ್ಟಾಗೆ ನೋಡೋದಾದರೆ ಅತಿ ಹೆಚ್ಚು ಹುದ್ದೆಗಳು ಐದು ಸಾವಿರಕ್ಕಿಂತ ಹೆಚ್ಚು ಕಲ್ಯಾಣ karnataka ದಲ್ಲಿ ಶಿಕ್ಷಕರ ಕೊರತೆ ಇರುವಂಥದ್ದು ಕಂಡುಬರುತ್ತೆ. ಆ ಮೇಲ್ನೋಟಕ್ಕೆ ಇಲ್ಲೊಂದು ವರದಿ ಇದೆ, ಕಂಪ್ಲೀಟಾಗಿ ಈ ವಿಷಯದನ್ನು ಹೇಳಬೇಕು ಅಂತಂದರೆ, ರಾಜ್ಯದಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ನಲವತ್ತೈದು ಸಾವಿರದ ಮುನ್ನೂರ ತೊಂಬತ್ತೆಂಟು ಹುದ್ದೆಗಳು ಮಾತ್ರ ಭರ್ತಿಯಾಗಿವೆ. ಒಟ್ಟಾರೆ ಇರುವಂಥ ಪ್ರಾಥಮಿಕ ಶಾಲೆಗಳಲ್ಲಿ ಕೇವಲ ನಲವತ್ತೈದು ಸಾವಿರ ಶಿಕ್ಷಕರಿದ್ದಾರೆ. ಬಟ್ ಬರೋಬ್ಬರಿ ಐವತ್ತು ಸಾವಿರದ ಅರವತ್ತೇಳು ಹುದ್ದೆಗಳು ಖಾಲಿ ಇವೆ. ಇನ್ನು ಐವತ್ತು ಸಾವಿರ ಆದರೂ ಕೂಡ ಇನ್ನು ಭರ್ತಿ ಆಗಲ್ಲ, ಅಷ್ಟು ಹುದ್ದೆಗಳು ಖಾಲಿ ಇವೆ. ಹಾಗೆ ಪ್ರೌಢಶಾಲೆಗೆ ಸಂಬಂಧಪಟ್ಟಾಗೆ ಮೂವತ್ತೆರಡು ಸಾವಿರದ ಆರುನೂರ ಹತ್ತು ಹುದ್ದೆಗಳು ಭರ್ತಿಯಾಗಿವೆ. ಬಟ್ ಇನ್ನೂ ಅಲ್ಲೂ ಪ್ರೌಢಶಾಲೆಗಳಲ್ಲೂ ಕೂಡ ಹನ್ನೊಂದು ಸಾವಿರದ ಏಳುನೂರ ತೊಂಬತ್ತಾರು ಹುದ್ದೆಗಳು ಖಾಲಿವೆ. ಹೀಗಾಗಿ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಕೇವಲ ಅತಿಥಿ ಶಿಕ್ಷಕರ ಮೇಲೆ ಅವಲಂಬಿತವಾಗಿ ಶಾಲೆಗಳು ನಡೆ. ಹಾಗಾದರೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡೋದಾದರೆ, ಒಂದರಿಂದ ಐದನೇ ತರಗತಿಗೆವರೆಗೆ ಗಣಿತ ಬೋಧಿಸಲು ಕೇವಲ ಮ್ಯಾಥ್ಸ್ ಟೀಚರ್ದೇ ಎಂಟು ಸಾವಿರದ ನಾಲ್ಕುನೂರ ಐವತ್ತೆರಡು ಖಾಲಿ ಹುದ್ದೆಗಳಿವೆ. ಹಾಗೆ ಆರರಿಂದ ಎಂಟನೇ ತರಗತಿವರೆಗೆ ಒಟ್ಟು ಏಳು ಸಾವಿರದ ಎಂಟುನೂರ ಹುದ್ದೆಗಳು ಸಮಥಿಂಗ್ ಏಳು ಸಾವಿರದ ಎಂಟುನೂರ ಏಳು ಹುದ್ದೆಗಳು ಪ್ರಾಥಮಿಕ ಪದವೀಧರ ಶಿಕ್ಷಕರ ಕೊರತೆ ಇದೆ. ಹಾಗೆ ರಾಜ್ಯದಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ, ಈ ಎರಡು ಏನು ವಿಷಯದ ಶಿಕ್ಷಕರಿಗೆ ಬಹು ಬೇಡಿಕೆ ಇದೆ ಸರ್ಕಾರಿ ಶಾಲೆಗಳಲ್ಲಿ. ಈಗಾಗಲೇ ಹಲವಾರು ಶಾಲೆಗಳಲ್ಲಿ ಗಣಿತ ಮತ್ತು ವಿಜ್ಞಾನ ಬೋಧಕ ಶಿಕ್ಷಕರು ಇಲ್ಲ. ಕೊನೆಯ ಬಾರಿ ನೇಮಕಾತಿ ಆಗಿದ್ದು ಯಾವಾಗ ಅಂತ ನಿಮ್ಗೆ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹದಿನೈದು ಸಾವಿರ ನೋಟಿಫಿಕೇಶನ್ ಆಗಿತ್ತು teachers recruitment. ಅದು ಪ್ರಾಥಮಿಕ ಶಾಲಾ ಶಿಕ್ಷಕರದ್ದು ಅದೇ ಕೊನೆ, ಅದಾದಮೇಲೆ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಸೊ ಈ ಕಾರಣಕ್ಕೆ ಈಗ ಆಲ್ರೆಡಿ ತುಂಬ ಜನ ಶಿಕ್ಷಕ ಒಂದು ಹುದ್ದೆ ಆಕಾಂಕ್ಷಿಗಳು ಪ್ರತಿಭಟನೆಯನ್ನು ಕೂಡ ಫ್ರೀಡಮ್ ಪಾರ್ಕಲ್ಲಿ ಒಂದು ಮಾಡಿದರು, ಆದಷ್ಟು ಬೇಗ ನೋಟಿಫಿಕೇಶನ್ ಮಾಡಿಕೊಳ್ಳಿ, ಇಷ್ಟು ಯಾಕೆ ಡಿಲೇ ಮಾಡ್ತಾ ಇದೆ ಸರ್ಕಾರ ಅನ್ನೋದು ಗೊತ್ತಾಗ್ತಿಲ್ಲ. ವಿಶೇಷವಾಗಿ ನಮ್ಮ ಕಲ್ಯಾಣ karnataka ದ ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಗಣಿತ ಶಿಕ್ಷಕರ ಕೊರತೆ ಇದೆ. ಇನ್ನು ಬೆಳಗಾವಿ, ಚಿಕ್ಕೋಡಿಯಲ್ಲೂ ಕೂಡ ಅಷ್ಟೇ ನಾಲ್ಕುನೂರ ಮೂವತ್ತ್ನಾಲ್ಕು ಆ್ಯಂಡ್ ಮೈಸೂರಲ್ಲಿ ಮುನ್ನೂರ ತೊಂಬತ್ನಾಲ್ಕು. ಹಾಗೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಾಗ ರಾಯಚೂರಲ್ಲಿ ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಒಂದು ಕೊರತೆ ಇದೆ. ಒಟ್ಟು ನೂರ ಇಪ್ಪತ್ತೊಂಬತ್ತು ಶಿಕ್ಷಕರದು. ಒಟ್ಟಾರೆಯಾಗಿ ಐವತ್ತು ಸಾವಿರ ಶಿಕ್ಷಕರ ಒಂದು ಖಾಲಿ ಹುದ್ದೆಗಳು ಇವೆ ಎಲ್ಲ ಸರ್ಕಾರಿ ಶಾಲೆಗಳಿಗೆ. ನಮಗೆ ಶಿಕ್ಷಣ ಸಮರ್ಪಕವಾಗಿ ಬೇಕು ಅಂತ ಬಡವರ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಕಲಿಯೋದಕ್ಕೆ ಹೋದರೆ ಅಲ್ಲಿ ಬೋಧನೆ ಮಾಡೋದಕ್ಕೆ ಶಿಕ್ಷಕರೇ ಇರಲ್ಲ. ಕಾರಣ ಇಷ್ಟೇ, ಅನುಭವಿ ಶಿಕ್ಷಕರು ಇರ್ತಾರೆ, ಒಬ್ಬರು ಇರ್ತಾರೆ, ಅವರೇ ಮೂರು ಮೂರು ವಿಷಯಗಳನ್ನು ಪಾಠ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ ನಾಲ್ಕೈದನೇ ಕ್ಲಾಸ್ ಬಿಟ್ಟರೆ ಮತ್ತೆ ಪ್ರೌಢಶಾಲೆಗೆ ಬೇರೆ ಊರಿಗೆ ಹೋಗ್ಬೇಕಂತ ಪ್ರಸಂಗ ಎಸ್ಪೆಷಲಿ ನಮ್ಮ ಕಲ್ಯಾಣ karnataka ದ ಹಲವಾರು ಜಿಲ್ಲೆಗಳಿದೆ, ಯಾದಗಿರಿ, ರಾಯಚೂರು ಜಿಲ್ಲೆಯಲ್ಲಿ. ಆದ ಕಾರಣ ಸಮರ್ಪಕವಾದ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಮೊದಲನೇದಾಗಿ, ಇದು ಆಗಬೇಕು ಸರ್ಕಾರದಿಂದ. ಈ ರೀತಿ ಉಚಿತ ಉಚಿತ ಯೋಜನೆಗಳು ಕೊಟ್ವಿ, ಅದು ಕೊಟ್ವಿ ಮಾಡೋ ಬದಲು ಒಂದು ಒಳ್ಳೆಯ ಗುಣಮಟ್ಟದ ಶೈಕ್ಷಣಿಕ ಅಭಿವೃದ್ಧಿಯನ್ನು ಮಾಡಬೇಕು, ಒಳ್ಳೆಯ ಶಿಕ್ಷಕರ ನೇಮಕಾತಿಗಳಾಗಬೇಕು, ಶಾಲೆಗಳ ಅಭಿವೃದ್ಧಿ ಆಗಬೇಕು. ಎಷ್ಟೋ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗೋದಕ್ಕೆ ಕಾರಣನೇ ಸರ್ಕಾರದ ಒಂದು ಬೇಜವಾಬ್ದಾರಿ. ಆ ರೀತಿ ಆಗದಂತೆ ಈ ಬಾರಿ ಹೇಗಾದರೂ ಮಾಡಿ ಒಳ್ಳೆಯ ನೇಮಕಾತಿಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಶಿಕ್ಷಕರಿಗೆ, ಹುದ್ದೆ ಆಕಾಂಕ್ಷಿಗಳಿಗೆ ಒಂದು ಬಹುದೊಡ್ಡ ಶಕ್ತಿ ಸಿಕ್ಕಂಗಾಗುತ್ತೆ. ಹಾಗೆ ಬಿ ಎಡ್ ಸ್ಕೋರ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದು ಇನ್ನೂ ಏನು ಕನ್ಫರ್ಮ್ ಇಲ್ಲ, ಅದು ತೆಗಿಬೇಕು ಅಂತೆಲ್ಲ ಹಿಂದ್ಗಡೆ ಹಲವಾರು ರೀತಿಯ ಒತ್ತಡ ಇದೆ, ಬಟ್ ಅದರ ಬಗ್ಗೆ ಏನೂ ಮಾಹಿತಿ ಇಲ್ಲ. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ ಅಂತ ಹೇಳ್ತಾ ಧನ್ಯವಾದಗಳು.